pahalgamನಲ್ಲಿ ರಕ್ತ ಸಿಕ್ತ ಅಧ್ಯಾಯ ಬರೆದಂತ ಉಗ್ರರು ಇನ್ನೂ ದಕ್ಷಿಣ ಕಾಶ್ಮೀರದಲ್ಲೇ ಇದ್ದಾರೆ, ಅಡಗಿರುವಂತ ಶಂಕೆ ವ್ಯಕ್ತವಾಗ್ತಿದೆ. ದಕ್ಷಿಣ ಕಾಶ್ಮೀರದಲ್ಲಿ ಅವರ ಹೆಜ್ಜೆಯ ಗುರುತಿನ ಸುಳಿವು ಸಿಗ್ತಾ ಇದೆ. pahalgamನಲ್ಲಿ ರಕ್ತ ಸಿಕ್ತ ಅಧ್ಯಾಯವನ್ನ ಬರೆದಿದ್ರಲ್ಲ ಉಗ್ರರು, ಇನ್ನೂ ಕೂಡ ದಕ್ಷಿಣ ಕಾಶ್ಮೀರದಲ್ಲಿರೇ ಅಡಗಿ ಕೂತಿದ್ದಾರೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ. ದಕ್ಷಿಣ ಕಾಶ್ಮೀರದಲ್ಲಿ ಅವರ ಹೆಜ್ಜೆಯ ಗುರುತಿನ ಒಂದಿಷ್ಟು ಸುಳಿವು ಸಿಗ್ತಾ ಇದೆ. ಕಾಶ್ಮೀರದ ಇಂಚಿಂಚು ಜಾಗವನ್ನ ಹುಡುಕ್ಲಾಗ್ತಿದೆ. ಈಗ ಎನ್ಐಎ ಪ್ರತಿ ಪ್ರತಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ತನಿಖೆ ಮಾಡ್ತಿದೆ. ದಕ್ಷಿಣ ಕಾಶ್ಮೀರದಲ್ಲಿ ನಾಲ್ವರು ಉಗ್ರರ ಅವರಿದ್ದಾರೆ ಅನ್ನುವಂತ ಸುಳಿವು, ಸುಳಿದಾಟದ ಮಾಹಿತಿಯನ್ನ ತೆಗೆದುಕೊಂಡು ತಮಗೆ ಬೇಕಾದಂತ ವ್ಯವಸ್ಥೆ ಎಲ್ಲವನ್ನ ಮಾಡಿಕೊಂಡಿದ್ದಾರೆ ಉಗ್ರರು ಅನ್ನೋ ಇಂಟೆಲ್ ಸಿಗ್ತಿದೆ. ಹಾಗಾಗಿ ಆಹಾರ ಮತ್ತು ಬೇಕಾದ ಅಗತ್ಯ ವಸ್ತುಗಳಿರುತ್ತಲ್ಲ, ಅವೆಲ್ಲವನ್ನ ಹೊಂದ್ಕೊಳ್ತಿದ್ದಾರೆ. ಹೀಗಾಗಿನೇ ಪ್ರತ್ಯಕ್ಷದರ್ಶಿಗಳು ಹಾಗೂ ಇತರರಿಂದ ಎನ್ಐಎ ಕಂಪ್ಲೀಟ್ ಸ್ಪಷ್ಟ ಮಾಹಿತಿಯನ್ನ ಪಡ್ಕೊಂಡಿದೆ. ಆ ಮಾಹಿತಿಯನ್ನ ಆಧರಿಸಿ ಉಗ್ರರ ಬೇಟೆಗೆ ಇಳಿದಿದೆ ಭದ್ರತಾ ಪಡೆ. ಎನ್ಐಎ ಕಾಶ್ಮೀರದ ಗಲ್ಲಿ ಗಲ್ಲಿಯಲ್ಲೂ ಕೂಡ ತನಿಖೆ ಮಾಡ್ತಿದೆ. ಪ್ರತ್ಯಕ್ಷದರ್ಶಿಗಳು ಯಾರ್ಯಾರಿದ್ರು, ಅವ್ರು ನೋಡೋದಕ್ಕೆ ಹೇಗಿದ್ರು, ಅವ್ರ ಜೊತೆ ಯಾವ್ಯಾವ ಶಸ್ತ್ರಗಳಿತ್ತು ಅನ್ನೋ ಕಂಪ್ಲೀಟ್ ಮಾಹಿತಿಯನ್ನ ಈಗಾಗ್ಲೇ ಇಂಚಿಂಚು ತನಿಖೆ ನಡೆಸ್ತಾ ಇದೆ. ಇದೆಲ್ಲದರ ನಡುವೆ ನರಮೇಧ ಆಯ್ತಲ್ಲ pahalgamನಲ್ಲಿ, ಇದರಲ್ಲಿ ಭಾಗಿಯಾಗಿರುವಂತ ಉಗ್ರರು ಭಾರತವನ್ನ ಬಿಟ್ಟಲ್ಲ, ನಮ್ಮ ಕಾಶ್ಮೀರದ ದಕ್ಷಿಣ ಭಾಗದಲ್ಲೇ ಒಂದಿಷ್ಟು ಪ್ರದೇಶದಲ್ಲಿ ಅವಿತುಕೊಂಡು ಅಡಗಿ ಕೂತಿದ್ದಾರೆ ಅನ್ನುವಂತ ನಿಖರ ಮಾಹಿತಿಗಳನ್ನ ಪಡೆದುಕೊಂಡು ಈಗ ಅವ್ರನ್ನ ಬೇಟೆಯಾಡೋದಕ್ಕೆ ಎನ್ಐಎ ಟೀಮ್ ಸಾಕ್ತಾ ಇದೆ. ಅವರಿಗೆ ಯಾವ್ಯಾವ ವ್ಯವಸ್ಥೆ ಎಲ್ಲ ಮಾಡ್ಕೊಂಡು ಒಂಥರ ಸ್ಲೀಪರ್ ಸೆಲ್ ಆಕ್ಟಿವಿಟೀಸ್ಗಳು ಏನಾಗುತ್ತಲ್ಲ ಈ ಟೆರರಿಸ್ಟ್ಗಳದು, ಅಲ್ಲೇ ಅಡಗಿ ಕೂತಿದ್ದಾರೆ, ದಕ್ಷಿಣ ಕಾಶ್ಮೀರದಲ್ಲೇ ಇದ್ದಾರೆ, ಇನ್ನು ಕೂಡ ಎಲ್ಲೂ ಹೋಗಿಲ್ಲ ಅನ್ನುವಂತ ಮಾಹಿತಿಗಳು ಸಿಗ್ತಿದೆ. ಅಲ್ಲಿ ಕೂತಿದ್ರೆ ಅವ್ರಿಗೆ ಯಾರು ಊಟ ಕೊಡ್ತಿದ್ದಾರೆ, ಬೇರೆ ಬೇರೆ ಮಾಹಿತಿಗಳನ್ನ, ಸಂಪನ್ಮೂಲಗಳನ್ನ, ಶಸ್ತ್ರಾಸ್ತ್ರಗಳನ್ನ, ನೆಕ್ಸ್ಟ್ ಪ್ಲಾನ್ ಅನ್ನ ಹೇಗೆ ಎಕ್ಸಿಕ್ಯೂಟ್ ಮಾಡಬೇಕು, ಮತ್ತೆ ಯಾವ ರೀತಿಯಾಗಿ ತಪ್ಪಿಸ್ಕೊಂಡು ಹೋಗಬೇಕು, ಅಥವಾ ಇನ್ನೇನಾದ್ರೂ ದಾಳಿ ಮಾಡಬೇಕಾ, ಇದ್ರ ಹಿಂದೆ ಯಾರ್ಯಾರು ಸಾಥ್ ಕೊಡ್ತಿದ್ದಾರೆ, ಇವೆಲ್ಲ ಪ್ರಶ್ನೆಗಳು ಕೂಡ ಉದ್ಭವ ಆಗುತ್ತೆ. ಆ ನಿಟ್ಟಿನಲ್ಲಿ ಮಾಹಿತಿಯನ್ನ ಆಧರಿಸಿ ಈಗ ಉಗ್ರರ ಬೇಟೆಗೆ ಭದ್ರತಾ ಪಡೆ ಇಳಿದಿದೆ.
ಸದ್ಯ ದಕ್ಷಿಣ ಕಾಶ್ಮೀರದಲ್ಲಿ ಉಗ್ರರು ಎಲ್ಲಿದ್ದಾರೆ ಅನ್ನುವಂತಹ ಬೇಟೆಗೆ ಭದ್ರತಾ ಪಡೆ ಇಳಿದಿದೆ. ದೃಶ್ಯಗಳನ್ನು ಗಮನಿಸ್ತಾ ಇದ್ದೀವಿ. ಇದು ಕಾಶ್ಮೀರದ ದಕ್ಷಿಣ ಪ್ರದೇಶದಲ್ಲಿ ಅಲ್ಲಿರುವಂತಹ ಚಲನವಲನಗಳು, ಮೂವ್ಮೆಂಟ್ಗಳಾಗ್ತಿದೆ. ಭದ್ರತಾ ಪಡೆಯಿಂದ ಅವ್ರು ಎಲ್ಲ ಅವಿತು ಕೂತಿದ್ದಾರೆ, ಯಾರ್ಯಾರ ಸಾಥ್ ಕೊಡ್ತಿದ್ದಾರೆ, ಯಾವ ರೀತಿಯಾಗಿ ಇನ್ನ ಉಳಿದ ಉಗ್ರರನ್ನ ಸಂಪರ್ಕಿಸ್ತಿದ್ದಾರೆ ಅನ್ನೋ ಎಲ್ಲ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಹಾಗಾಗಿ ದಾಳಿ ನಡೆಸಿದ್ದಂತ ಉಗ್ರರು ದಕ್ಷಿಣ ಕಾಶ್ಮೀರದಲ್ಲೇ ಇದ್ದಾರೆ ಅನ್ನೋ ಮಾಹಿತಿ ಮೇರೆಗೆ ಬೇಟೆಗೆ ಇಳಿದಿದ್ದಾರೆ ಈಗ.